ಸೌಂದರ್ಯವನ್ನು ಕಾಪಾಡುವಂತಹ ದಿನಗಳು ಇನ್ಶಾ ಅಲ್ಲಾ ದಿನಾಂಕ ಐದರಂದು ಬರಲಿದೆ ಎಂಬ ಶುಭಾಪ್ತಿ ವಿಶ್ವಾಸ ಮತ್ತು ಭರವಸೆ ನಮಗಿದೆ. ಆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ದೊಡ್ಡದಾದಂತಹ ಗೌರವ ಕೊಟ್ಟು ಇವತ್ತು ನಿಮ್ಮನ್ನು ಇಲ್ಲಿ ಉಲಮಾಗಳು ಕರೆದಿದ್ದಾರೆ. ಈ ಉಲಮಾಗಳು ಇವತ್ತು ಕರೆದಿರುವುದು ನೀವೇ ಗೊತ್ತಿರಬೇಕು, Unified Waqf Management Empowerment Efficiency and Development Act nineteen ninety five ಅಥವಾ ಉಮೀದಾ ನೈನ್ಟೀನ್ ನೈನ್ಟಿ ಫೈವ್. ಕೇಂದ್ರ ಸರ್ಕಾರ ಸುಂದರವಾದಂತಹ ಒಂದು ಒಂದು ನಾಮವನ್ನು ನೀಡಿ ಇವತ್ತು ನಮ್ಮ ವಕ್ಫು ಆಸ್ತಿಗಳನ್ನು ಸಂರಕ್ಷಣೆ ಮಾಡುವ ಪಾರದರ್ಶಕತೆ, ಅದೇ ರೀತಿಯಲ್ಲಿ ಅದನ್ನು ಅಭಿವೃದ್ಧಿಪಡಿಸುವಂತಹ ಒಂದು ಕಾನೂನನ್ನು ಕಾಯ್ದೆಯಾಗಿ ಇವತ್ತು ನಮ್ಮ ಸರ್ಕಾರ ತಂದಿದೆ. ಪ್ರೀತಿ ಸಹೋದರ, ಕೆಲವು ಮಾಧ್ಯಮಗಳು, ಅದೇ ರೀತಿ ನಮ್ಮ ಸಹೋದರ ಧರ್ಮೀಯರು ಆಲೋಚನೆ ಮಾಡಿದ್ದಾರೆ, ಇದು ಹಿಂದೂಗಳ ವಿರುದ್ಧ ಅಥವಾ ಇದೊಂದು ಪಕ್ಷದ ವಿರುದ್ಧ. ಪ್ರಥಮವಾಗಿ ಹೇಳುತ್ತಾ ಇದ್ದೇನೆ, ಇದು ಯಾವುದೇ ಪಕ್ಷದ ವಿರುದ್ಧವಲ್ಲ, ಇದು ಯಾವುದೇ ಧರ್ಮದ ವಿರುದ್ಧ ಹೋರಾಟವಲ್ಲ, ಇದು ಯಾವುದೇ ಜಾತಿಯ ವಿರುದ್ಧದ ಹೋರಾಟವಲ್ಲ. ಈ ಹೋರಾಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಛಿದ್ರ ಛಿದ್ರಗೊಳಿಸಿ ಬುಲ್ಡೋಜರ್ನ ಚಕ್ರದ ಅಡಿಗೆ ಸಿಲುಕಿಸಿದಂತಹ ಕೆಲವು ನಾಮಧಾರಿಗಳ, ಕೆಲವು ಕೋಮುವಾದಿಗಳ, ಕೆಲವು ಫ್ಯಾಸಿಸ್ಟರ ವಿರುದ್ಧ ಮಾತ್ರವಾಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇದು ಹಿಂದೂಗಳ ವಿರುದ್ಧವಲ್ಲ, ಇದು ಯಾವುದೇ ಪಕ್ಷದ ವಿರುದ್ಧವಲ್ಲ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶಾಬಾನು ಕೇಸು ಬಂದಾಗ ಆವತ್ತು ರಾಜೀವ್ ಗಾಂಧಿ ಸರ್ಕಾರದ ವಿರುದ್ಧ ಇದೇ ಉಲಮಾಗಳು ಒಟ್ಟಾಗಿದ್ದರು. ಆವತ್ತು ಸರ್ಕಾರದಿಂದ ಆ ಶಾಬಾನು ಕೇಸಿನ ಕೇಸಿನಲ್ಲಿ ಕುರ್ಆನಿಗೆ ವಿರುದ್ಧವಾದಂತಹ ಆದೇಶವನ್ನು ನಾವು ಹಿಂಪಡೆಸಿದ್ದೇವೆ. ಅದೇ ರೀತಿಯಲ್ಲಿ ಇನ್ಶಾ ಅಲ್ಲಾ ನಮಗೆ ಈ ಆಕ್ಟ್ಗಳನ್ನು ನಮಗೆ ಹಿಂಪಡೆಯಬೇಕಾಗಿದೆ, ಹಿಂಪಡಿಸಬೇಕಾಗಿದೆ. ಇದು ವಕ್ಫ್ ಆಕ್ಟ್ ನೈನ್ಟೀನ್ ನೈನ್ಟಿ ಫೈವ್, ಇದು ಕೇಂದ್ರ ಸರ್ಕಾರ ತಂದಂತಹ ಅಮೆಂಡ್ಮೆಂಟ್, ಏನೋ ಅಮೆಂಡ್ಮೆಂಟ್ ಕಾಯ್ದೆಯಾಗಿದೆ ಈ ಈ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ಈ ಕಾಯ್ದೆಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಕೆಲವು ಟಿವಿ ಸಂಪಾದಕರು ಹೇಳುತ್ತಾರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ಎಲ್ಲರನ್ನು ಸೇರಿಸಿ ಅದೇ ರೀತಿ ಬೀದಿಯಲ್ಲಿ ಪ್ರತಿಭಟಿಸುವಂತಹ ತಂತ್ರಗಾರಿಕೆ.